ನಮಸ್ಕಾರ. ಸಂವಿಧಾನ ಓದು ಅಭಿಯಾನ ಕರ್ನಾಟಕದ ಸುದೀರ್ಘ ಜನಾಂದೋಲನದ ಮಾರ್ಗದರ್ಶಕರು, ಮುಖ್ಯವಾಗಿ ಜನ ನ್ಯಾಯಾಧೀಶರು, ನಮ್ಮ ಸಂವಿಧಾನ ಓದು ಭಾಷಣ ತರಬೇತಿ ಶಿಬಿರದ ಉದ್ಘಾಟನೆಗೆ ಆಗಮಿಸಿದ್ದಾರೆ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಅವರು. ನಿಮ್ಮೆಲ್ಲರ ಪರವಾಗಿ, ಸಂವಿಧಾನ ಓದು ಅಭಿಯಾನ ಕರ್ನಾಟಕದ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಆತ್ಮೀಯರೇ, ನಿಮಗೆಲ್ಲರಿಗೂ ಈಗಾಗಲೇ ಗೊತ್ತಿದೆ, ಇಂದು ಮತ್ತು ನಾಳೆ ಸಂವಿಧಾನ ಓದು ಭಾಷಣ ತರಬೇತಿ ಶಿಬಿರ ನಾಲ್ಕು ವಿಭಾಗಗಳನ್ನು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಮೊದಲನೇ ಶಿಬಿರ, ಈ ಮೊದಲನೇ ಶಿಬಿರದಲ್ಲಿ ತೀರ್ಪುಗಾರರಾಗಿ ಪ್ರಸಿದ್ಧ ವಿಮರ್ಶಕರು, ಸಾಹಿತಿಗಳು ಎಂ.ಎಸ್. ಆಶಾದೇವರು ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ, ಸಂವಿಧಾನ ಓದು ಅಭಿಯಾನ ಕರ್ನಾಟಕದ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇನ್ನೋರ್ವ ಡಾಕ್ಟರ್ ರಾಜಪ್ಪ ದಳವಾಯಿಯವರು ನಮ್ಮ ಜೊತೆಗೆ ಬಂದು ಸೇರ್ಕೊಳ್ತಾ ಇದ್ದಾರೆ. ಅವರು ಕೂಡ ನಮ್ಮ ತೀರ್ಪುಗಾರರಲ್ಲಿ ಒಬ್ಬರಾಗಿರ್ತಾರೆ. ನಿಮ್ಮೆಲ್ಲರ ಪರವಾಗಿ ಅವ್ರನ್ನೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ಅದೇ ರೀತಿಯಲ್ಲಿ ಇಲ್ಲಿ ನಾವು ನಮ್ಮ ಸಂವಿಧಾನ ಓದು ಅಭಿಯಾನ ಕಾರ್ಯಕ್ರಮಗಳು ನಾಲ್ಕನೇದಾಗಿದೆ. ಕಳೆದ ವರ್ಷ ಇದೇ ತಿಂಗಳಲ್ಲಿ ಸಂವಿಧಾನ ಓದು ಸಂಮೋಹನ ಭಾಷೆ ಮತ್ತು ಸಂವಹನ ಕಲೆ ಅಂತೇಳಿ ಕಾರ್ಯಾಗಾರ ನಡೆಸಿದ್ವು. ಆ ನಂತರ 50 ಜನಕ್ಕೆ ಸಂವಿಧಾನದ ಮೂಲ ಆಶಯ ತತ್ವಗಳ ಬಗ್ಗೆ ಇಲ್ಲಿ ಕಾರ್ಯಕ್ರಮಗಳನ್ನ ನಡೆಸಿದ್ವು. ಮತ್ತು ಅದೇ ರೀತಿಯಲ್ಲಿ ಇನ್ನೊಂದು ಸಂವಿಧಾನ ಓದು ಅಭಿಯಾನದ ಸಭೆಯನ್ನು ಕೂಡ ನಾವಿಲ್ಲೇ ಮಾಡಿದ್ವು. ಇದು ನಾಲ್ಕನೇ ಸಭೆ. ಇಂತಹ ಒಂದು ಮಹತ್ವದ ಜನಾಂದೋಲನ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ನಿಮ್ಮ ಕಾರ್ಯಕ್ರಮಕ್ಕೆ ಸದಾ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ನಮ್ಮ ಈ ಆಶೀರ್ವಾದದ ಮುಖ್ಯಸ್ಥರಾದಂತಹ ಫಾದರ್ ಅರುಣ್ ರವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ನಮ್ಮ ಜೊತೆಗೆ ಬಂದು ಸೇರ್ಕೊಳ್ತಾರೆ. ಬಂಧುಗಳೇ, ಅದೇ ರೀತಿಯಲ್ಲಿ ನಮ್ಮ ಈ ಕಾರ್ಯಾಗಾರಕ್ಕೆ ಸರ್ದೇಶ್ ಪಾಂಡೆ ಅವರು, ಡೆಪ್ಟಿ ಸಹಾಯಕ ಇಂಜಿನಿಯರ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರಿಗೆ ನಾನು ಸ್ವಾಗತವನ್ನು ಬಯಸ್ತೇನೆ.
ಮತ್ತೆ ಅದೇ ರೀತಿಯಲ್ಲಿ ಈಗ ತಾನೇ ದಾವೆಯವರು ಬಂದರು. ನಮ್ಮ ಒಟ್ಟು 2 ದಿನದ ಈ ಒಂದು ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳಲಿಕ್ಕೆ ವೆಂಕಟೇಶ್ ಗೌಡರಿದ್ದಾರೆ, ಶಿವಪ್ಪ ಹರಿಯವರಿದ್ದಾರೆ, ಶ್ರೀಹರಿಯವರಿದ್ದಾರೆ, ನಮ್ಮ ಸಂವಿಧಾನ ಓದು ಅಭಿಯಾನದ ಸಂಘಟಕರಲ್ಲಿ ಪ್ರಮುಖರಾದಂಥ ಹರಿಯವರಿದ್ದಾರೆ, ಅನಂತ್ ನಾಯ್ಕರವರು ನಮ್ಮ ಜೊತೆಗಿದ್ದಾರೆ, ಪಾಟೀಲ್ ಅವರಿದ್ದಾರೆ, ಇನ್ನು ಪ್ರಮುಖರು ಸಂವಿಧಾನ ಓದು ಬಳಗದ ಸಂಗಾತಿಗಳು ರುದ್ರೇಶ್ ಹದರಂಗಿ, ಇನ್ನು ಬೇರೆ ಎಲ್ಲರೂ ಇದ್ದಾರೆ. ಅವರೆಲ್ಲರಿಗೂ ನಿಮ್ಮೆಲ್ಲರೂ ಪರವಾಗಿ ಸಂವಿಧಾನ ಓದು ಅಭಿಯಾನದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಬಂಧುಗಳೇ. ಮುಖ್ಯವಾಗಿ 2018 ಆಗಸ್ಟ್ 25ರಿಂದ ಇಲ್ಲಿಯ ತನಕ ಸಂವಿಧಾನ ಓದು ಅಭಿಯಾನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಪಾಲ್ಗೊಂಡಂತಹ ಪ್ರಮುಖರು ಬೇರೆ ಬೇರೆ ಜಿಲ್ಲೆಗಳಿಂದ ಸಂಘಟನೆಗಳ ಪ್ರತಿನಿಧಿಸಿ ತಾವೆಲ್ಲರೂ ಇಲ್ಲಿ ಆಗಮಿಸಿದ್ದೀರಿ. ನಾವು ಈಗಾಗಲೇ ನಿಮಗೆ ತಿಳಿಸಿದಂತೆ ನಮ್ಮ ಸಂವಿಧಾನ ಓದು ಅಭಿಯಾನ 2018ರಲ್ಲಿ ನ್ಯಾಯಮೂರ್ತಿಗಳು ಸಂವಿಧಾನ ಓದು ಕೃತಿಯನ್ನು ರಚಿಸಿ ಅಭಿಯಾನವನ್ನು ಆರಂಭ ಮಾಡಿದ ಇಲ್ಲಿಯವರೆಗೆ ಸಂವಿಧಾನ ಓದು ಕೃತಿ ಬಹುಶಃ ನನಗಿರುವ ಸೀಮಿತ ತಿಳುವಳಿಕೆಯಲ್ಲಿ ಸಂವಿಧಾನ ಓದು ಕೃತಿ ಜನರಿಗೆ ತಲುಪುವಷ್ಟು ರೀತಿಯಲ್ಲಿ ಬೇರೆ ಯಾವ ಕೃತಿನೂ ತಲುಪ್ತಾ ಇಲ್ಲ ಅಂತ ಹೇಳಿ ನನಗಿರುವ ತಿಳುವಳಿಕೆಯಲ್ಲಿ ಅದನ್ನ ರಾಜಪ್ಪ ಸರ್ ಮತ್ತೆ ಮೇಡಮ್ ಅವರು ತಿಳಿಸ್ಬೋದು. ಯಾಕಂದ್ರೆ ನಾವು ಈ ಮೊದಲನೇ ಸಂವಿಧಾನ ಓದು ಕೃತಿ ಏನಿತ್ತು ಅದು ಕನಿಷ್ಠ ಏನಿಲ್ಲ ಅಂದ್ರೂ 15ರಿಂದ 16 ಲಕ್ಷ ಖರೀದಿಯಾಗಿ ಜನರ ಮಧ್ಯೆ ಹೋಗಿತ್ತು, ಜನರ ತಲುಪಿತ್ತು. ಆ ನಂತರದಲ್ಲಿ ಕಳೆದ ನವೆಂಬರ್ನಲ್ಲಿ ಪರಿಷ್ಕೃತ ಆವೃತ್ತಿ ರಚನೆ ಆದ ಮೇಲೆ ಮತ್ತು ಅದನ್ನ ಗದಗಲ್ಲಿ ನಾವು ಬಿಡುಗಡೆ ಮಾಡಿದ ಮೇಲೆ ನಿರಂತರವಾಗಿ ಒಂದು ದಿನಕ್ಕೆ ಕನಿಷ್ಠ ಏನಿಲ್ಲ ಅಂದ್ರೂ 500ಕ್ಕಿಂತ ಜಾಸ್ತಿ ಪ್ರತಿಗಳು ಸಂವಿಧಾನ ಓದು ಜನರ ಹತ್ರ ಹೋಗ್ತಾ ಇದ್ದಾವೆ. ಅದಕ್ಕೆ ಮುಖ್ಯವಾದ ಕಾರಣ ನ್ಯಾಯಮೂರ್ತಿಗಳು ಒಂದು ದಿನನೂ ಕೂಡ ವಿಶ್ರಮಿಸದೇನೆ ದಿನನಿತ್ಯ ಯಾವಾಗಲೂ ಕೂಡ ಅದು ಶಾಲೆ ಇರ್ಬೋದು, ಕಾಲೇಜ್ ಇರ್ಬೋದು, ಸರ್ಕಾರಿ ಇಲಾಖೆಗಳಿರ್ಬೋದು, ಖಾಸಗಿ ಇಲಾಖೆಗಳಿರ್ಬೋದು, ಕಾರ್ಮಿಕ ಸಂಘ, ರೈತ ಸಂಘ, ವಿದ್ಯಾರ್ಥಿ, ಯುವಜನ, ಮಹಿಳಾ, ದಲಿತ, ಸಾರ್ವಜನಿಕ ಉದ್ಯಮಗಳಿರ್ಬೋದು, ಆ ನೌಕರರೇನಿರ್ತಾರೆ, ವಿದ್ಯಾರ್ಥಿಗಳ ಇನ್ಸ್ಟಿಟ್ಯೂಷನ್ಗಳೇನಿರ್ತಾರೆ, ಅವರು ಒಂದಲ್ಲ ಒಂದು ದಿನದಲ್ಲಿ ಸರ್ನ ಆಹ್ವಾನಿಸ್ತಾ ಇರ್ತಾರೆ. ನಮ್ಮ ಸಂವಿಧಾನದ ಬಳಗ ಅವ್ರ ಜೊತೆ ಸೇರಿ ಸಂವಿಧಾನ ಓದು ಅಭಿಯಾನವನ್ನ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ನಾವೆಲ್ಲರೂ ಒಂದಲ್ಲ ಒಂದು ರೀತಿಯ ಚಟುವಟಿಕೆ, ಸಾಮಾಜಿಕ ಚಟುವಟಿಕೆಗಳಲ್ಲಿ ಸಂಘ ಸಂಸ್ಥೆಗಳನ್ನ ಪ್ರತಿನಿಧಿಸ್ತಾ ಇದ್ದೀವಿ. ನಮಗೂ ನಿಮ್ಗೆಲ್ಲ ಗೊತ್ತೇ ಇದೆ, 2018ರಿಂದ ಇಲ್ಲಿಯವರೆಗೆ ಇಷ್ಟೊಂದು ದೀರ್ಘಕಾಲಿಕವಾಗಿ ಇತ್ತೀಚಿನ ವರ್ಷಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಜನಾಂದೋಲನ ರೂಪಿಸ್ತಾ ಇರ್ತಕ್ಕಂಥ ಒಂದು ವೇದಿಕೆ ಅಂತಿದ್ರೆ ಅದು ಸಂವಿಧಾನ ಓದು ಅಭಿಯಾನ ಕರ್ನಾಟಕ ಅಂತೇಳಿ ನಾವು ಭಾವಿಸ್ಕೋಬೇಕಾಗ್ತದೆ ಬಂಧುಗಳೇ.
ನಮಗೆ ನಿಮಗೆಲ್ಲ ಗೊತ್ತೇ ಇದೆ, ಕಳೆದ ವರ್ಷಗಳಲ್ಲಿ ನಮ್ಮ ಸುತ್ತಮುತ್ತಲಿದ್ದಂತಹ ಸಾಮಾಜಿಕ ಪರಿಸ್ಥಿತಿ ಏನಾಗಿತ್ತು ಅಂತ. ಆದರೆ ನಮ್ಮ ಸಂವಿಧಾನದ ಆಶಯಗಳೇನು, ನಮ್ಮ ಸಮಾಜದಲ್ಲಿ ಎದುರಾಗ್ತಕ್ಕಂಥ ಪರಿಸ್ಥಿತಿಗಳೇನು, ಇದನ್ನ ನಾವು ಮುಖಾಮುಖಿ ಆಗ್ಬೇಕು ಅಂತೇಳಿ ನ್ಯಾಯಮೂರ್ತಿಗಳು ಸಂವಿಧಾನದ ಸಾಕ್ಷರತೆಗಾಗಿ ಜನರ ಮಧ್ಯ ಈ ಒಂದು ಆಂದೋಲನವನ್ನ ಕೊಂಡೊಯ್ಯಬೇಕು ಅಂತೇಳಿ ಮುಂದುವರೆದು ನಿರಂತರವಾಗಿ ನಾವು ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಿಸ್ತರಿಸಲಿಕ್ಕೆ ಸಾಧ್ಯ ಆಗಬೇಕು, ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ಸಂವಿಧಾನದ ಸಾಕ್ಷರತೆಗೆ ನಾವೆಲ್ಲರೂ ತೊಡಗಿಸ್ಕೊಳ್ಳೋಕ್ಕಾಗಬೇಕು. ಈ ನೆಲೆಯಲ್ಲಿ ಈಗಾಗಲೇ ನ್ಯಾಯಮೂರ್ತಿಗಳು ಹೇಳಿದಂತೆ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಅಷ್ಟೇ ಜನರು ಮಾತ್ರ ಸಂವಿಧಾನದ ತಿಳುವಳಿಕೆ ಪಡೆದು ಜನರಿಗೆ ಹೇಳೋ ಬದಲಾಗಿ ರಾಜ್ಯದಲ್ಲಿ ಒಂದು ತಂಡನೇ ಸೃಷ್ಟಿಯಾಗಲಿ, ರಾಜ್ಯಾದ್ಯಂತ ಸಂವಿಧಾನದ ಬಗ್ಗೆ ತಿಳುವಳಿಕೆ ಪಡ್ಕೊಂಡು ಅಧ್ಯಯನ ಮಾಡಿ ಜನರಿಗೆ ತಿಳಿಸುವಂತರಾಗ್ಲಿ. ಹಾಗಾಗಿ ಈ ಸಾರಿನೂ ಕೂಡ ನೀವು ಸಂವಿಧಾನ ಓದು ಭಾಷಣ ತರಬೇತಿ ಅಂತಾನೆ ಇಡಬೇಕು ಅಂತೇಳಿ ಸೂಚಿಸಿದ್ರು, ನಿರ್ದೇಶಿಸಿದ್ರು ನ್ಯಾಯಮೂರ್ತಿಗಳು. ಆ ಹಿನ್ನೆಲೆಯಲ್ಲಿ ನಮ್ಮ ಸಂವಿಧಾನ ಓದು ಬಳಗ ಚರ್ಚೆ ಮಾಡಿ ಇಂದು ಮತ್ತೆ ನಾಳೆ ಎರಡೂ ದಿವಸ ನಾವು ಸಂವಿಧಾನ ಓದು ಬಗ್ಗೆ, ಸಂವಿಧಾನದ ಆಶಯಗಳ ಬಗ್ಗೆ, ಸಂವಿಧಾನದ ತತ್ವಗಳ ಬಗ್ಗೆ ವೇದಿಕೆ ಮೇಲೆ ನಾವು ಹೇಳೋದಕ್ಕಿಂತ ಹೆಚ್ಚಾಗಿ ಭಾಗಿಗಳಾಗ್ತಕ್ಕಂಥ ಶಿಬಿರಾರ್ಥಿಗಳೇ ಮಾತಾಡಲಿ, ಅವ್ರಿಗೆ ಪಠ್ಯಗಳನ್ನ ಕೊಡಿ, ಅವ್ರಿಗೆ ಯಾವ ವಿಚಾರ ಯಾವ ವಿಷಯ ಭಾಷಣ ಅವ್ರಿಗೆ ಇಷ್ಟ ಆಗುತ್ತೋ ಅದನ್ನ ಅವ್ರು ಆಯ್ಕೆ ಮಾಡ್ಕೊಳ್ಳಿ, ಅವ್ರು ಬಂದಿಲ್ಲಿ ಮಾತಾಡ್ಲಿ.
15 ನಿಮಿಷ ಸ್ಕ್ರೀನ್ ಟೈಮ್ ಚೇಂಜ್ ಆಗುತ್ತೆ, ಸ್ಕ್ರೀನ್ ಟೈಮ್ ಚೇಂಜ್ ಹಾಕಪ್ಪ.
ಮಾತಾಡುವಂತ ಸಂದರ್ಭದಲ್ಲಿ ಏನಾದರೂ ಬದಲಾವಣೆಗಳಿದ್ರೆ, ತಿದ್ದುಪಡಿಗಳಿದ್ರೆ ಅದನ್ನ ವಿದ್ಯಾರ್ಥಿಗಳಿಗೆ ಹೇಳ್ಕೊಡುವಂತ ರೀತಿಯಲ್ಲಿ ಪರಸ್ಪರ ಕಲ್ತ್ಕೊಂಡು ಇಲ್ಲಿಂದ ಹೋಗಕ್ಕೆ ಸಾಧ್ಯ ಆಗಬೇಕು ಅಂತೇಳಿ ನಾವು ಈ ಒಂದು ಶಿಬಿರವನ್ನು ಆಯೋಜಿಸಿದ್ದೀವಿ. ಈ ಶಿಬಿರದಲ್ಲಿ ಮುಖ್ಯವಾಗಿ ನ್ಯಾಯಮೂರ್ತಿಗಳು ಉದ್ಘಾಟನೆ ಮಾಡಿದ ನಂತರ ನೇರವಾಗಿ ಶಿಬಿರಾರ್ಥಿಗಳಿಂದ ಭಾಷಣ ಆರಂಭ ಆಗ್ತದೆ. 5 ನಿಮಿಷ 6 ನಿಮಿಷ ಈ ರೀತಿಯಲ್ಲಿ ಒಬ್ಬೊಬ್ಬರಿಗೆ ಅವಕಾಶ ಇರುತ್ತೆ. ನೀವೇ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ವಿಚಾರದ ಬಗ್ಗೆ ತಾವಿಲ್ಲಿ ಬಂದು ಪ್ರಸ್ತಾಪ ಮಾಡ್ತೀರಿ. 5 ಜನ 6 ಜನ ಮಾತಾಡಿದ ನಂತರದಲ್ಲಿ ತೀರ್ಪುಗಾರರು ಅವರ ಅಭಿಪ್ರಾಯನ ವ್ಯಕ್ತಪಡಿಸ್ತಾರೆ. ಆ ರೀತಿ ಮಧ್ಯಾಹ್ನದವರೆಗೂ ಈ ಸೆಷನ್ ನಡೀತದೆ. ಆ ಕೊನೆಯಲ್ಲಿ ಈ ಸೆಷನ್ ಮುಗಿಯುವ ಹಂತದಲ್ಲಿರುವಾಗ ತೀರ್ಪುಗಾರರಲ್ಲಿ ಒಬ್ಬರು ಪ್ರಮುಖವಾಗಿ ಒಟ್ಟಾರೆ ನಾವು ಅಷ್ಟು ಜನ ಏನು ಮಾತಾಡಿರ್ತೀವಿ ಅದನ್ನು ಗಮನದಲ್ಲಿ ಇಟ್ಕೊಂಡು ಸಮ್ಮಪ್ ಮಾಡ್ತಾರೆ. ಮತ್ತು ಅದೇ ರೀತಿಯಲ್ಲಿ ಊಟದ ನಂತರ ನಡೆಯುತ್ತೆ, ಮತ್ತು ನಾಳೆನೂ ಕೂಡ ನಡೆಯುತ್ತೆ. ನಾಳೆ ನಮ್ಮ ಶಿಬಿರ ಆರಂಭಕ್ಕೆ ಪೂರಕವಾಗಿ 9:30ಗೆ ಸರಿಯಾಗಿ ನಮ್ಮ ಸಂವಿಧಾನ ಪೀಠಿಕೆಗೆ ಸಂಬಂಧಪಟ್ಟಂತೆ ಒಂದು ಭರತನಾಟ್ಯ ರೂಪದಲ್ಲಿ ಒಂದು ಇಲ್ಲಿ ಭರತನಾಟ್ಯದ ಮುಖಾಂತರ ನಮ್ಮ ಸಂವಿಧಾನದ ಪೀಠಿಕೆಯ ಬಗ್ಗೆ ಅರ್ಥ ಮಾಡಿಸ್ಲಿಕ್ಕೆ ಒಬ್ರು ಕಲಾವಿದೆ, ಯುವ ಕಲಾವಿದೆ ನಮ್ಮ ಜೊತೆಗೆ ಸೇರ್ಕೊಳ್ತಾರೆ, ಅವ್ರಿಗೆ ಪ್ರದರ್ಶನ ಮಾಡ್ತಾರೆ. ಅವ್ರಿಗೂ ಕೂಡ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ, ತಾವೆಲ್ಲರೂ ಜವಾಬ್ದಾರಿ ಇರೋರು, ಬೇರೆ ಬೇರೆ ಇಲಾಖೆಗಳಿಂದ, ಬೇರೆ ಬೇರೆ ವಿಶ್ವವಿದ್ಯಾನಿಲಯಗಳಿಂದ, ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ ಭಾಗಿಗಳಾಗಿರೋದು. ಈ ವಾತಾವರಣ ಒಂದು ಶಿಸ್ತುಬದ್ಧವಾದಂತಹ ವಾತಾವರಣ ಇಲ್ಲಿ ಆ ವಾತಾವರಣಕ್ಕೆ ಪೂರಕವಾಗಿ ನಾವೆಲ್ಲರೂ ನಡ್ಕೊಳ್ಳೋಣ ಅಂತ ಹೇಳ್ತಾ, ನಿಮ್ಗೇನಾದರೂ ಸಣ್ಣ ಪುಟ್ಟ ವ್ಯತ್ಯಾಸಗಳಾದಲ್ಲಿ ಸಂಘಟಕರನ್ನ ಕೇಳ್ಬೋದು. ನಮ್ಮ ಜೊತೆಗೆ ಕಿಗ್ಗ ಸರ್ ಇದ್ದಾರೆ, ಇನ್ನೂ ಹಲವಾರು ನಾವಿಲ್ಲಿ ಇದ್ದೀವಿ ಸಂವಿಧಾನ ಓದು ಬಳಗದ ಭಾಗವಾಗಿ. ದಾದಾಪೀರ್ ಸರ್ ಇದ್ದಾರೆ, ನಮ್ಮನ್ನೆಲ್ಲ ನೀವು ಕೇಳ್ಬೋದು. ಮನವಿ ಮಾಡ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಡಿಸ್ಟರ್ಬ್ ಆಗದೇ ಇದ್ದಂಥ ರೀತಿಯಲ್ಲಿ, ಇಲ್ಲಿ ಅವಕಾಶ ಮಾಡಿಕೊಟ್ಟಿರೋರ್ಗೂ ಕೂಡ ಡಿಸ್ಟರ್ಬ್ ಆಗದೇ ಇದ್ದಂಥ ರೀತಿಯಲ್ಲಿ ತೀರ್ಪುಗಾರರು ಮತ್ತು ಸಂಘಟಕರು ಏನು ಸೂಚನೆ ಕೊಡ್ತಾರೆ ಆ ಸೂಚನೆಯನ್ನ ದಯವಿಟ್ಟು ತಾವೆಲ್ಲರೂ ಪಾಲಿಸಬೇಕು ಅಂತ ಹೇಳ್ತಾ, ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸಂವಿಧಾನ ಓದು ಅಭಿಯಾನ ಕರ್ನಾಟಕದ ಪರವಾಗಿ ಶಿಬಿರಾರ್ಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ನಿಮ್ಮೆಲ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಜೊತೆಗೆ ನಮ್ಮ ಈ ಶಿಬಿರದಲ್ಲಿ ಮಾಧ್ಯಮಗಳ ಮಿತ್ರರು ಆಗಮಿಸಿದ್ದಾರೆ ಮತ್ತೆ ಬೇರೆ ಬೇರೆ ಹಿತೈಷಿಗಳು ಆಗಮಿಸಿದ್ದಾರೆ. ಎಲ್ರಿಗೂ ಕೂಡ ನಾನು ಸ್ವಾಗತ ಬಯಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಜನರ ಜೀವನಾಡಿ Jana Madhyama. ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಪ್ರೋತ್ಸಾಹಿಸಿ.